ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಒಂದು ಶಾಲೆಗೆ ಹೋಗ್ತಾ ಇದ್ದಾರೆ. ಒಂದು ಶಾಲೆಗೆ ಹೋಗಿ ಅಲ್ಲಿ ಚಾಲನೆ ಕೊಡ್ತಾ ಇದ್ದಾರೆ. ಅಂದರೆ ಇವತ್ತು ಶಾಲೆ ಓಪನ್ ಆಗ್ತಾ ಇದೆಯಲ್ಲ, ಸ್ಫೂರ್ತಿ ತುಂಬಕ್ಕೋಸ್ಕರ ಪಟೇಲ್ ಮುನಿಚಿನ್ನಪ್ಪ ಪ್ರೌಢಶಾಲೆಯಲ್ಲಿ ಕಾರ್ಯಕ್ರಮ ಇದೆ. CM ಪಾಲ್ಗೊಳ್ತಾರೆ, DCM ಪಾಲ್ಗೊಳ್ತಾರೆ. ಆಡುಗೋಡಿಯಲ್ಲಿರುವಂಥ ಶಾಲೆ ಇದು. KPS ಶಾಲಾ ಆವರಣದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರೆ ಮುಖ್ಯಮಂತ್ರಿಗಳು ಬೆಳಗ್ಗೆ 11 ಗಂಟೆಗೆ. DCM ಕೂಡ ಉಪಸ್ಥಿತರಿರ್ತಾರೆ. ಜೊತೆಗೇನು ಅಂದರೆ SSLCನಲ್ಲಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿರುವಂಥ ಮಕ್ಕಳುಗಳಿಗೆ ಸನ್ಮಾನ ಕೂಡ ಇದೆ. ಶಾಲೆ ಆರಂಭ ಆಗ್ತಿರುವಂಥ ಸಂದರ್ಭದಲ್ಲೇ ಈ ರೀತಿ ಒಂದು ಕಾರ್ಯಕ್ರಮ ಮಕ್ಕಳುಗಳಿಗೆ ಪ್ರೇರಣೆ ಕೊಡೋಕ್ಕೋಸ್ಕರ. ಪಟೇಲ್ ಮುನಿಚಿನ್ನಪ್ಪ ಪ್ರೌಢಶಾಲೆ ಇದು, ಆಡುಗೋಡಿಯ ಪ್ರೌಢಶಾಲೆ. ಅಲ್ಲಿ ಮುಖ್ಯಮಂತ್ರಿಗಳು 11 ಗಂಟೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಬನ್ನಿ, ನಮ್ಮ ಪ್ರತಿನಿಧಿ ವಿನಯ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್, ಒಂದ್ ಕಡೆಗೆ ನೋಡಿ ಕೋವಿಡ್ನ ಹಾವಳಿ, ಇದರ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋವೇ, ನಾನೇ ಬಾಸ್ ಆಗ್ತೀನಿ.
ಬಾಸ? ಅದೇಗೆ?
Boss Wallah.
Boss Wallah. Be the boss.
ನಡುವೆ ಮಕ್ಕಳುಗಳು ಬರ್ತಾ ಇವೆ. ಆ ಮಕ್ಕಳುಗಳು ಬರ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದೀವಿ. ಭಾಳ ಚಂದ ಅಂತ ಅನ್ಸುತ್ತೆ ನೋಡೋದಂಥ ಸಂದರ್ಭದಲ್ಲಿ. ಅವು ಆಟ ಆಡ್ಕೊತಾ ಬರ್ತವೆ, ಒಂದಕ್ಕೊಂದು ಕೀಟ್ಲೆ ಮಾಡ್ಕೊಂಡ್ ಬರ್ತವೆ. ಆರಾಮಾಗಿದ್ದು 2 ತಿಂಗಳು ಬಿಂದಾಸಾಗಿದ್ವು, ಆಟ ಆಡ್ಕೊಂಡಿದ್ವು. ಈಗ ಸ್ಕೂಲು ಅಂತಂತಂದ್ರೆ ಲೆಕ್ಕದಲ್ಲಿ ಪಾಪ ಅವಕ್ಕೆ ಹಿಂಸೆನೇ ಪ್ರಶ್ನೆ ಬೇರೆ. ಇದೆಲ್ಲದರ ಜೊತೆಗೆ ಈ ತಂದೆ ತಾಯಿಗಳಿಗೆ ಭಯ ಏನು ಅಂತಂದರೆ ಕೋವಿಡ್ ಇದೆಯಲ್ಲಪ್ಪ ಅನ್ನುವಂಥ ಭಯ. ಇದರ ನಡುವೆ ನಿನ್ನೆ ಮುಖ್ಯಮಂತ್ರಿಗಳು ಒಂದು ಶಾಲೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲಿ ಈ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡಿರುವಂಥವರಿಗೆ ಸನ್ಮಾನ ಮಾಡ್ತಾರೆ. ಜೊತೆಗೆ ಏನಂದರೆ ಮಕ್ಕಳುಗಳಿಗೆ ಶಾಲೆಗೆ ಬರುವಂಥ ನಿಟ್ಟಿನಲ್ಲಿ ಪ್ರೇರಣೆ ಕೊಡೋಕ್ಕೋಸ್ಕರ ಈ ಕಾರ್ಯಕ್ರಮ. ನೀವು ಅದೇ ಶಾಲೆಯಲ್ಲಿದ್ದೀರಿ, ಏನು ಇವತ್ತು ಆ ಶಾಲೆಯ ವಿಶೇಷತೆ ಏನು? ಇವತ್ತು ಕಾರ್ಯಕ್ರಮ ಏನೇನು ಕಾರ್ಯಕ್ರಮ ಇದೆ ಮುಖ್ಯಮಂತ್ರಿಗಳದ್ದು?
ರಂಗನಾಥ್, ಇವತ್ತು ರಾಜ್ಯಾದ್ಯಂತ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಶಾಲೆಗಳು ಪುನರ್ ಆರಂಭ ಆಗುವಂಥದ್ದು. ಅಂದ್ರೆ ಬೇಸಿಗೆ ರಜೆ ಏಪ್ರಿಲ್ 10ಕ್ಕೆ ಫಲಿತಾಂಶ ಪ್ರಕಟಣೆ ಮಾಡಿ ಶಾಲೆಗಳಿಗೆ ರಜೆಯನ್ನು ನೀಡಲಾಗಿತ್ತು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ರಜೆಯನ್ನು ನೀಡಲಾಗಿತ್ತು. ಬರೋಬ್ಬರಿ 45 ದಿವಸಗಳ ರಜೆಯ ಮಜವನ್ನು ಅನುಭವಿಸಿ ಮಕ್ಕಳು ಇವತ್ತು ಮತ್ತೆ ಶಾಲೆಗೆ ಬರ್ತಾ ಇದ್ದಾರೆ. 2025 ಮತ್ತು 26ನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭ ಆಗ್ತಾ ಇದೆ. ಸದ್ಯಕ್ಕೆ ನಾನೀಗ ಕರ್ನಾಟಕ ಪಬ್ಲಿಕ್ ಶಾಲೆ ಮುನಿಚನ್ನಪ್ಪ ಪ್ರೌಢಶಾಲೆಯಲ್ಲಿದ್ದೀನಿ. ಇವತ್ತು ಶಾಲೆ ಆರಂಭ ಆಗ್ತಾ ಇದೆ. ಮಕ್ಕಳು ಕೂಡ ಅದೇ ಹುಮ್ಮಸ್ಸು, ಅದೇ ಒಂದು ಎನರ್ಜೆಟಿಕ್ ಆಗಿ, ಅದೇ ರೀತಿಯಿಂದ ಒಂದು ಜೋಶಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ಬಾರಿ ಕೂಡ ಬೇಸಿಗೆ ರಜೆಯನ್ನು ನೀಡಿರ್ತಾರೆ. 40-45 ದಿವಸ ಅಂದ ತಕ್ಷಣ ಅವರಿಗೆ ಆ ರೀತಿಯಂತ ಒಂದು ಮಜಾ ಆಗಿರುತ್ತೆ. ಆದ್ರೆ ಕ್ರಮೇಣವಾಗಿ ಜಾಸ್ತಿ ದಿವಸ ರಜೆ ಆಗ್ತಾ ಇದ್ದಾಗೆ ಸ್ನೇಹಿತರನ್ನು ಮಿಸ್ ಮಾಡ್ಕೊಳ್ತಾರೆ, ಶಿಕ್ಷಕರನ್ನ ಮಿಸ್ ಮಾಡ್ಕೊಳ್ತಾರೆ, ಶಾಲೆಯನ್ನ ಮಿಸ್ ಮಾಡ್ಕೊಳ್ತಾರೆ. ವಾಪಸ್ ಆಟ ಓಟ ಪಾಠ ಅಂತ ಅನ್ಕೊಂಡು ಮತ್ತೆ ಶಾಲೆಗೆ ಬರುವಂತಹ ಹುಮ್ಮಸ್ಸು. ಆದ್ರೆ ಈ ಬಾರಿ ಕೊಂಚ ಅಳುಕಿರುವಂತದ್ದು ಏನಂದ್ರೆ ಕೊರೋನಾ ಕೂಡ ಕಾಣಿಸ್ಕೊಳ್ತಾ ಇದೆ. ಹೀಗಾಗಿ ಒಂದಿಷ್ಟು ಆತಂಕ ಪೋಷಕರಿಗಿದೆ. ಆದ್ರೆ ಶಾಲೆಗಳಾಗ್ಲಿ ಮತ್ತು ಪೋಷಕರು ಕೂಡ ಒಂದು ಕಾನ್ಫಿಡೆನ್ಸ್ ಅನ್ನ, ಅಂದ್ರೆ ಮಕ್ಕಳಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವಂಥದ್ದು. ಯಾಕಂದ್ರೆ ಈಗಾಗಲೇ ಅವ್ರು ನೋಡ್ಬಿಟ್ಟಿದ್ದಾರೆ ಕಳೆದ 2 ವರ್ಷಗಳಲ್ಲಿ ಏನೇನು ಆಗಿತ್ತು, ಯಾವ ರೀತಿಯಾಗಿ ಸಮಸ್ಯೆಗಳನ್ನ ಎದುರಿಸಿದ್ರು, ಏನೇನು ಆತಂಕವನ್ನು ನೋಡಿದ್ದಾರೆ. ಹೀಗಾಗಿ ಅವ್ರಿಗೂ ಒಂದು ರೀತಿಯಂತಹ ಧೈರ್ಯ ಬಂದಿದೆ. ಹೀಗಾಗಿ ಮಕ್ಕಳಿಗೆ ಮಾಸ್ಕ್ ಹಾಕುವಂಥದ್ದು, ಸ್ಯಾನಿಟೈಸರ್ ಹಾಕುವಂಥದ್ದು, ಜೊತೆಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳೋದ್ರ ಮೂಲಕ ಮಕ್ಕಳನ್ನ ಶಾಲೆ ಕಳಿಸ್ತಾ ಇದ್ದಾರೆ. ಇನ್ನು 11 ಗಂಟೆಗೆ CM ಕೂಡ ಇವತ್ತು ಈ ಒಂದು ಶಾಲೆಗೆ ಭೇಟಿ ನೀಡ್ತಾ ಇದ್ದಾರೆ. CM Siddaramaiah ಜೊತೆಗೆ DCM D K Shivakumar ಮತ್ತು ಈ ಕ್ಷೇತ್ರದ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಸೇರಿದಂತೆ ಅನೇಕ ಶಾಸಕರು, ಸಚಿವರು ಕೂಡ ಇವತ್ತು ಶಾಲಾ ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ SLC ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕಗಳನ್ನ ಪಡೆದುಕೊಂಡಂತಹ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ CM ಇವತ್ತೊಂದು ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಉತ್ತೇಜನವನ್ನು ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಒಂದು ಸಂಭ್ರಮದಿಂದ ಶಾಲಾ ಆವರಣವನ್ನ ಸಿಂಗಾರ ಮಾಡಲಾಗಿದೆ. ಗ್ರೀನ್ ಮತ್ತು ರೆಡ್ ಕಾರ್ಪೊರೇಟ್ಗಳನ್ನು ಹಾಕಲಾಗಿದೆ. ಪ್ರೋಗ್ರಾಮ್ಗೂ ಕೂಡ ಈಗಾಗಲೇ ಸಕಲವಾದ ಸಿದ್ಧತೆಗಳು ಮಾಡ್ಕೊಳ್ಳಲಾಗ್ತಾ ಇದೆ. ಜೊತೆಗೆ ಇನ್ನು ಶಾಲಾ ಆವರಣವನ್ನ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಮಕ್ಕಳನ್ನ welcome ಮಾಡ್ಕೊಳ್ಳೋದಕ್ಕೂ ಕೂಡ ಶಾಲೆ ಆಡಳಿತ ಮಂಡಳಿ ಸಿದ್ಧತೆಗಳನ್ನು ಮಾಡ್ಕೊಂಡಿದೆ. ಕಲರ್ಫುಲ್ ಆಗಿ ಡೆಕೋರೇಟಿವ್ ಮಾಡಿರುವಂತದ್ದು. CM ಬರ್ತಾರೆ ನಮ್ಮ ಶಾಲೆಗೆ ಇವತ್ತಂತೂ ಮಕ್ಕಳು ಕೂಡ ಫುಲ್ ಖುಷಿಯಾಗಿದ್ದಾರೆ, ಜೋಶಲ್ಲಿದ್ದಾರೆ. ಇನ್ನೇನು ಇವತ್ತು ಮತ್ತೆ ವಾಪಸ್ ಶಾಲೆ ಶುರು ಆಗ್ತಾ ಇದೆ ಅನ್ನುವಂತಹ ಒಂದು ಖುಷಿಯಲ್ಲಿದ್ದಾರೆ. ಹೀಗಾಗಿ ಪ್ರಿನ್ಸಿಪಾಲ್ ಆಗಿರ್ಬೋದು, ಇಲ್ಲಿ ಶಾಲಾ ಆಡಳಿತ ಮಂಡಳಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿಕೊಂಡಿದ್ದಾರೆ, ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳೊಂದಿಗೆ.
Okay okay
ಯಾಕಂದ್ರೆ ಒಂದಿಷ್ಟು ಕೊರೋನಾವನ್ನ ಇದ್ರೂ ಕೂಡ ಅದು ಯಾವುದೇ ರೀತಿಯಂತ ಆತಂಕ ಅಳ್ಕಿಗೆ ಕಾರಣ ಆಗದೇ ಇರೋ ಹಾಗೆ ಎಚ್ಚರಿಕಾ ಕ್ರಮಗಳೊಂದಿಗೆ ಕೂಡ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಶಾಲಾ ಆರಂಭದ ಸಮಯದಲ್ಲೇನೆ ಮೊಟ್ಟೆಗಳನ್ನು ವಿತರಣೆ ಮಾಡಬೇಕು, ಮಕ್ಕಳಿಗೆ ಸಿಹಿ ತಿಂಡಿಗಳನ್ನ ಕೊಡಬೇಕು. ಜೊತೆಗೆ ಒಂದಿಷ್ಟು ಮಕ್ಕಳಿಗೆ ಇವತ್ತು ಪ್ರೋತ್ಸಾಹವಾಗಿ ಮಕ್ಕಳು ರಜೆಯಲ್ಲಿ ಇರ್ತಾರೆ, ವಾಪಸ್ ಶಾಲೆಗೆ ಬರ್ತಾ ಇದ್ದಾಗೆ ಪಾಠಗಳ ಜೊತೆಗೆ ಅವ್ರಿಗೊಂದಿಷ್ಟು ಕಾರ್ಯಚಟುವಟಿಕೆಗಳನ್ನ ಹೇಳ್ಕೊಡಿ, ಮಕ್ಕಳಿಗೆ ಉತ್ಸಾಹದಿಂದ ಬರಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಪ್ರಿನ್ಸಿಪಾಲ್ ಇದ್ದಾರೆ, ಮಾತಾಡಿಸ್ತೇನೆ ನಾನು. ಸರ್, ಈಗ ಮತ್ತೆ ಮಕ್ಕಳು ಬೇಸಿಗೆ ರಜೆ ಮುಗಿಸ್ಕೊಂಡು ಶಾಲೆಗೆ ಬರ್ತಾ ಇದ್ದಾರೆ. ಒಂದಿಷ್ಟು ಕೊರೋನಾ ಇದೆ, ಆತಂಕ ಇದೆ, ಆದ್ರೆ ಮಕ್ಕಳು ಧೈರ್ಯವಾಗಿ ಶಾಲೆಗೆ ಬರ್ತಾ ಇದ್ದಾರೆ. ನೀವು ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಇವತ್ತು ಶಾಲಾ ಆರಂಭ ಆಗ್ತಾ ಇದೆ.
ನಾವು ವೈದ್ಯರ ಸಲಹೆ ಮೇರೆಗೆ, ಇಲಾಖೆ ಅಧಿಕಾರಿಗಳ
ಬಿಡಿ ನಾ ಮಾತಾಡ್ತಾ.
ಆದೇಶದ ಮೇರೆಗೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ತಕ್ಕಂತೆ ಕ್ಲಿನಿಕ್ಗಳನ್ನ, ನಮ್ಮ ಶಾಲೆಯಲ್ಲೇ ಕ್ಲಿನಿಕ್ ಇದೆ, ಜೊತೆಗೆ ಇಲ್ಲಿ ಸಂಚಾರಿ ಕ್ಲಿನಿಕ್ ಸಹ ಇದೆ. ಆ ಥರ ತೊಂದರೆ ಏನಾದರೂ ಬಂದರೆ ತಕ್ಷಣ ಅವರಿಗೆ ಫಸ್ಟ್ ಏಡ್ ಮಾಡಿ ಅವ್ರಿಗೆ ಬೇಕಾದಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಮಕ್ಕಳು ಜೋಶಲ್ಲಿ ಬರ್ತಾ ಇದ್ದಾರೆ ಶಾಲೆಗೆ.
ತುಂಬ ತುಂಬ ಖುಷಿಯಿಂದ ಬಂದಿದ್ದಾರೆ. ಅದು ನಮ್ಮ ಶಾಲೆ, ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಗ್ರೌಂಡಲ್ಲಿ ನಡೀತಾ ಇರೋದ್ರಿಂದ ಅವ್ರಿಗಂತೂ ತುಂಬ ಖುಷಿಯಾಗಿದೆ.
CM ಕೂಡ ಇವತ್ತು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಭಾಗಿಯಾಗ್ತಾ ಇದ್ದಾರೆ.
ಹೌದೌದು, ಇದು ನಮ್ಮ ಶಾಲೆಯಲ್ಲಿ ಮಾತ್ರ ಮಾಡ್ತಾ ಇದ್ದೀವಿ. ಇದು ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಸಹ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದಕ್ಕೋಸ್ಕರ ನಮಗೂ ಕೂಡ ನಮ್ಮ ಮಕ್ಕಳಿಗೂ ಕೂಡ ತುಂಬ ಸಂತೋಷ ಆಗಿದೆ.
ಓಕೆ, ಇನ್ನು ಪುಟ್ಟ ಮಕ್ಕಳಿದ್ದಾರೆ. ಯಾವ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಿದ್ಯಾ ಪುಟ್ಟ ನೀನು?
Third standard.
ಖುಷಿ ಇದೆ ನಾವು ಇವತ್ತು ಶಾಲೆಗೆ ಬರ್ತಾ ಇದ್ದ ವಾಪಸ್ಸು?
Yes sir.
ರಜೆದಲ್ಲಿ ಏನ್ ಮಾಡಿದೆ?
ಆಟ ಆಡಿದೆ, ಓದಿದೆ, ಬರ್ದೆ.
ಇನ್ನು ಮಕ್ಕಳು ಕೂಡ ಆಟ ಪಾಠ ಎಲ್ಲ ಬೇಸಿಗೆ ರಜೆಯನ್ನು ಮುಗಿಸ್ಕೊಂಡು ಇವತ್ತು ಶಾಲೆಗೆ ಬರ್ತಾ ಇದ್ದಾರೆ. ಶಾಲಾ ಶೈಕ್ಷಣಿಕ ವರ್ಷ ಆರಂಭ ಆಗ್ತಾ ಇದೆ. ಮಕ್ಕಳು ಕೂಡ ಜೋಶಲ್ಲಿ ಮತ್ತೆ ಕಾರ್ಯಚಟುವಟಿಕೆಗಳಿಗೆ, ಪಠ್ಯಗಳಿಗೆ, ಶಾಲೆಗಳಿಗೆ ಹೊಂದಿಕೊಳ್ಳೋದ್ರ ಜೊತೆಗೆ ಶಿಕ್ಷಣವನ್ನು ಪಡೆದಕ್ಕೂ ಕೂಡ ವಾಪಸ್ ಬರ್ತಾ ಇರುವಂತದ್ದು ರಂಗನಾಥ್. ಈ ಶಾಲಾ ಪ್ರಾರಂಭೋತ್ಸವಕ್ಕೆ ಇವತ್ತು ಸಿದ್ದರಾಮಯ್ಯ ಅವರು ಕೂಡ 11 ಗಂಟೆಗೆ ಚಾಲನೆ ಕೊಡ್ತಾ ಇದ್ದಾರೆ.
ಓಕೆ, Thank you, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನೀವೇನೇ ಹೇಳಿ, ಗೌರ್ಮೆಂಟ್ ಶಾಲೆ ಮಕ್ಕಳನ್ನು ನೋಡೋದೇ ಒಂದು ಮಜಾ. ಯಾಕಂದರೆ ಈ ಪ್ರೈವೇಟ್ ಶಾಲೆ ಮಕ್ಕಳುಗಳು ಭಯಂಕರ ಶಿಸ್ತು, ಸಾಲಕ್ಕೆ ಬರಬೇಕು, ಅವು ಹಿಂಗೆ ಹೋಗಬೇಕು. ಈ ಗೌರ್ಮೆಂಟ್ ಶಾಲೆ ಮಕ್ಕಳುಗಳು ಬಿಂದಾಸ್ ನೋಡಿ, ಅವು ಎಷ್ಟು ಜನ ನಕ್ನಕ್ಕಂತ, ಅವು ಎಷ್ಟು ಖುಷಿ ಖುಷಿಯಾಗಿ ಬಂದಿವೆ ನೋಡಿ. ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾರೆ. ಜೊತೆಗೆ ಏನಂದರೆ ಈ ಪ್ರೈವೇಟ್ ಶಾಲೆಯ ಮಕ್ಕಳುಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಈ ಗೌರ್ಮೆಂಟ್ ಶಾಲೆಯ ಮಕ್ಕಳುಗಳಿಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ, ಆರಾಮಾಗಿರ್ತಾರೆ, ಹಾಯಾಗಿರ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಇನ್ನು ಬಿಡಿ, ಇವತ್ತು ಈ ಕೋವಿಡ್ ಬೇರೆ ಇದೆ, ಇಂಥ ಸಂದರ್ಭದಲ್ಲಿ ಶಾಲೆಗಳು ಬೇರೆ ಓಪನ್ ಆಗಿವೆ. ಶಾಲೆಗಳು ಓಪನ್ ಆಯಿತು ಅಂತಂದರೆ ತಂದೆ ತಾಯಿಗಳಿಗೆ ಶಾಲೆ ಓಪನ್ ಆದಂಗೆ. ಅವ್ರಿಗೇನಾದರೂ ಎಕ್ಸಾಮ್ ಬಂತು ಅಂತ ತಿಳ್ಕೊಳ್ಳಿ, ತಂದೆ ತಾಯಿಗಳಿಗೆ ಎಕ್ಸಾಮು, ಅವರೇ ಪೂರ್ತಿ ಇನ್ನೇನು ಹೋಗಿ ಬರೆಯಲ್ಲ ಅಷ್ಟೇ ಅವರು, ಅಷ್ಟರ ಮಟ್ಟಿಗೆ ಟೆನ್ಷನ್ ತಂದೆ ತಾಯಿಗಳದ್ದು. ಕೋವಿಡ್ ಸಂದರ್ಭದಲ್ಲಿ ಅತ್ಯಂತ ಸಹಜವಾಗಿ ಟೆನ್ಷನ್ ಇರುತ್ತೆ. ಯಾವುದೇ ಕಾರಣಕ್ಕೂ ಹೆದರಬೇಡಿ, ಎಲ್ಲ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ, ಯಾವುದೇ ತೊಂದರೆ ಇಲ್ಲ.